ಅಲ್ಲ, ಇವಾಗ ಈ ಥರ ಮಾಡಿದಾರಲ್ವಾ, ಫಸ್ಟೇನೆ ಜಾಗ ಕೊಡಬಾರ್ದಾಗಿತ್ತು. ಜಾಗ ಕೊಡ್ದಾನೇನೆ ಅವಾಗ್ಲೇ ಇದು ಮಾಡಿದಿದ್ರೆ ಆಗಿರೋದು. ಇವಾಗ ಅವ್ರ ತಂದೆನೂ ಫಿಲಮ್ ಇದರಲ್ಲೇ ತಾನೇ ಬಂದಿರೋದು ಮುಂದಕ್ಕೆ. ಮತ್ತು ಅವಾಗ ಅವರೆಲ್ಲ ಸಪೋರ್ಟ್ ಮಾಡಿರೋದಕ್ಕೆ ಅವರು ಇವಾಗ ಇಲ್ಲಿ ಮಣ್ಣು ಮಾಡೋಕ್ಕೆ ಜಾಗ ಕೊಟ್ಟು ಎಲ್ಲ ಇದು ಮಾಡಿರೋದಲ್ವಾ. ಮತ್ತೇನಕ್ಕೆ ಇವಾಗ ಈ ಥರ ಅವ್ರ ಮಕ್ಕಳು ಮಾಡ್ತಾವ್ರೆ? ಒಂದು ಅಭಿಮಾನ ಅನ್ನೋದೇ ಇಲ್ವಾ ಮೇಡಮ್? ಒಂದು ನ್ಯಾಯ ಅನ್ನೋದೇ ಇಲ್ವಾ? ಹಂಗಾದ್ರೆ ಏನಕ್ಕೆ ಈ ಥರ ಮಾಡ್ತಾರೆ? ಅಂದರೆ ಯಾರಿಗೂ ಕೆಲಸ ಕಾರ್ಯ ಇಲ್ವಾ? ಎಲ್ಲರಿಗೂ ಪ್ರೀತಿ ವಿಶ್ವಾಸ ಇರೋದಕ್ಕೆ ಇಲ್ಲಿಗೆ ಬರೋದು ಹುಡಿಕೊಂಡು ಹಿಂಗಾಗಿದೆ ಅಂತ. ಎಲ್ಲರಿಗೂ ಒಂಥರ ನ್ಯಾಯ, ಇವ್ರಿಗೆ ಒಂಥರ ನ್ಯಾಯ ಅಂದರೆ ಸತ್ತಾಗ್ಲೂ ಇವ್ರಿಗೆ ನೆಮ್ಮದಿ ಕೊಡ್ತಾ ಇಲ್ಲ ಅಂದರೆ ಇದು ಯಾವ ನ್ಯಾಯ? ಬದುಕಿದಾಗ್ಲೂ ನೆಮ್ಮದಿ ಕೊಟ್ಟಿಲ್ಲ, ಸತ್ತಾಗ್ಲೂ ನೆಮ್ಮದಿ ಕೊಡ್ತಾ ಇಲ್ಲ ಅಂದರೆ ಇದು ಯಾವ ನ್ಯಾಯ? ಯಾರಿಗೆ ಹೋಗಿ ಕೇಳ್ಬೇಕಿದೆಲ್ಲ?
ಅಟ್ಲೀಸ್ಟ್ ಇಷ್ಟು ದಿನ ಹೊರಗಡೆಯಿಂದನಾದ್ರೂ ನೋಡೋರು.
ಹೌದು ಮೇಡಮ್, ನಾವು ವರ್ಷ ವರ್ಷ ಬರ್ತಿದ್ದೀವಿ, ಆದರೆ ಬಿಡಲೇ ಇಲ್ಲ. ಹೋದ್ ಸತಿ ಬರ್ತಡೆಗೆ ಒಳಗಡೆನೆ ಬಿಡಲಿಲ್ಲ, ಐದೇ ಜನನ್ ಬಿಟ್ಟರು. ಯಾವಾಗ 12 ಗಂಟೆ ಮೇಲೆ ಐದೇ ಜನನ್ ಬಿಟ್ಟೆವ್ರೆ. ಈ ಥರ ಮಾಡ್ತಾರಲ್ವಾ? ಹಿಂಗೆ ಮಾಡಂಗಿದ್ರೆ ಫಸ್ಟೇನೆ ಬಿಡಲೇಬಾರ್ದಾಗಿತ್ತು. ನಾವು ಬಿಡೋದೇ ಇಲ್ಲ ಅಂತ ಹೇಳಿ ಅವಾಗಲೇ ಇದ್ರಾಗ ನಿಂತ್ಬಿಟ್ಟಿದ್ದಿದ್ರೆ ಅವ್ರು ಬೇರೆ ಕಡೆ ಎಲ್ಲಾದರೂ ಇದು ಮಾಡಿರೋರು. ಈಗ ಮೈಸೂರಿಗೆ ಯಾರು ಹೋಗ್ತಾರೆ? ಇಲ್ಲಿಂದ ಮೈಸೂರಿಗೆ ಯಾರು ಹೋಗ್ತಾರೆ? ತುಮಕೂರಿಂದನೂ ಇಲ್ಲಿಗೆ ಬರೋರು. ಏನಕ್ಕೆ ಬರೋರು? ಅಲ್ಲಿಂದ ಬಂದು ಇಲ್ಲಿ ಬ್ಲಡ್ ಕೊಡೋರು, ಎಲ್ಲ ಅನ್ನದಾನ ಮಾಡೋರು. ಎಷ್ಟು ಜನ ಬರೋರು ಗೊತ್ತಾ? ಬಸ್ ಹತ್ಕೊಂಡು ಬರೋರು. ಅವ್ರಿಗೇನು ಕೆಲಸ ಇರೋದಿಲ್ವಾ ಹೇಳಿ? ಒಂದು ಅಭಿಮಾನಕ್ಕೆ ತಾನೇ ಇಲ್ಲಿಗೆ ಬರ್ತಾರೆ. ಏನಕ್ಕೆ ಹಿಂಗೆ ಮಾಡ್ತಾರೆ ಇವರು?